ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೂಡ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಇವತ್ತು ಎಲ್ಲೆಲ್ಲಿ ಲೋಕಾಯುಕ್ತ ರೇಡ್ ಅನ್ನ ಮಾಡಿರುವಂತದ್ದು, ಜೊತೆಗೆ ಏನೆಲ್ಲ ಈಗಾಗಲೇ ವಶಕ್ಕೆ ಪಡೆದುಕೊಳ್ಳಲಾಗಿರುವಂತದ್ದು, ಅಧಿಕಾರಿಗಳು ಎಲ್ಲೆಲ್ಲಿ ರೇಡ್ ಮಾಡಿದ್ದಾರೆ, ಯಾವ ಯಾವ ಅಧಿಕಾರಿಗಳ ಮನೆಯ ಮೇಲೆ ಇವತ್ತು ರೇಡ್ ಮಾಡಲಾಗಿರುವಂತದ್ದು, ಏನಿದೆ ಅಪ್ಡೇಟ್ಸ್ ಇದ್ರ ಬಗ್ಗೆ?
ಕುಸುಮಾ, ಇವತ್ತು ಬೆಳ್ಳಂ ಬೆಳಗ್ಗೆ ನಾಲ್ವರು ಅಧಿಕಾರಿಗಳಿಗೆ ಲೋಕಾಯುಕ್ತ ಶಾಕ್ ಕೊಟ್ಟಿರುವಂತದ್ದು. ಬೆಂಗಳೂರು ಸೇರಿ 25 ಕಡೆ ದಾಳಿಯನ್ನ ಮಾಡಿ ಶೋಧ ಕಾರ್ಯನ ಮುಂದುವರಿಸಿರುವಂತದ್ದು. ಪ್ರಮುಖವಾಗಿ 4 ಅಧಿಕಾರಿಗಳ ಮೇಲೆ ಹಿಂದೆ ಕೂಡ ಸಾಕಷ್ಟು ದೂರುಗಳು ಕೇಳಿ ಬಂದಿತ್ತು. ಲೋಕಾಯುಕ್ತಕ್ಕೂ ಕೂಡ ಸಾರ್ವಜನಿಕರು ದೂರನ್ನು ಕೊಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ಆ ದೂರಿನ ಬೆನ್ನಲ್ಲಿ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು 4 ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ 25 ಕಡೆ ರೈಡ್ ಅನ್ನ ಮಾಡಿರುವಂತದ್ದು. 25 ಕಡೆ ರೈಡ್ ಮಾಡಿ ಈಗಾಗಲೇ ಶೋಧ ಕಾರ್ಯಾಚರಣೆಯನ್ನ ಮಾಡ್ತಿರುವಂತದ್ದು. ಬೆಳಗ್ಗೆ ಸರಿ ಸುಮಾರು ಒಂದು 4:30-5 ಗಂಟೆಗೆ ಲೋಕಾಯುಕ್ತ ಅಧಿಕಾರಿಗಳು ಚಿಕ್ಕಬಳ್ಳಾಪುರ, ಮಂಡ್ಯ, ಬೆಂಗಳೂರು ಈ 3 ಸ್ಥಳಗಳಲ್ಲಿ ಈಗಾಗಲೇ ಕಾರ್ಯ ಮಾಡ್ತಾ ಇರುವಂತದ್ದು. ಸರಿಸುಮಾರು 100ಕ್ಕೂ ಅಧಿಕಾರಿಗಳ ನೇತೃತ್ವದ ತಂಡ ಈಗಾಗಲೇ ಪರಿಶೀಲನೆ ಕಾರ್ಯವನ್ನು ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಏನು Krishnaveni M geologist mines and jewellery ಅಧಿಕಾರಿ ಇದಾರಲ್ಲ, ಅವರ ಮನೆ ಮೇಲೆ ಕೂಡ ದಾಳಿಯನ್ನು ಮಾಡಿ ಅವರಿಗೆ ಸಂಬಂಧಪಟ್ಟಂತ ಮನೆಗಳು ಮತ್ತು ಅವರ ಸಂಬಂಧಿಕರ ಮನೆ ಮೇಲೆ ದಾಳಿ ಮಾಡಿ ಎಲ್ಲಾ ರೀತಿಯ ಪರಿಶೀಲನೆ ಮತ್ತು ಇವರ ಮೇಲೆ ಏನೇ ದೂರುಗಳು ಕೇಳಿ ಬಂದಿದೆ, ಇವರು ಏನು ಅಕ್ರಮವಾಗಿ ಆಸ್ತಿಯನ್ನು ಗಳಿಕೆ ಮಾಡಿದಾರ, ದುಪ್ಪಟ್ಟ ಆಸ್ತಿಯನ್ನು ಗಳಿಕೆಯನ್ನು ಮಾಡಿದಾರಾ, ಅಥವಾ ಇವರು ಇವರಿಗೆ ಸಂಬಂಧಪಟ್ಟಂತ ದೂರು ಏನಿದೆ ಅದರ ಬಗ್ಗೆ ಕೂಡ ಈಗಾಗಲೇ ಪರಿಶೀಲನೆ ಮಾಡುವಂತದ್ದು ಮತ್ತು ಅವರ ಬಳಿ ದಾಖಲಾತಿಗಳನ್ನು ಕೂಡ ಎಲ್ಲ ರೀತಿಯಾದಂತಹ ವಶಪಡಿಸಿಕೊಳ್ಳುವಂತ ಕೆಲಸವನ್ನು ಕೂಡ ಈಗಾಗಲೇ ಲೋಕಾಧಿಕಾರಿಗಳು ಮಾಡ್ತಾ ಇರುವಂತದ್ದು. ಮತ್ತೊಂದೆಡೆ ಮಹೇಶ್ MD Kaveri ನಿಗಮದ ಏನಿದ್ದಾರೆ ಅವ್ರ ಮನೆ ಮೇಲೆ ಕೂಡ ಇವತ್ತು ರೈಡ್ ಅನ್ನ ಮಾಡಿರುವಂತದ್ದು. ರೈಡ್ ಮಾಡಿ ಅವರ ಮನೆಯಲ್ಲಿ ಕೂಡ ಈಗಾಗಲೇ ಪರಿಶೀಲನೆ ಕಾರ್ಯಶೋಧನ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಮಾಡಿರುವಂತದ್ದು. ಇವರ ಮೇಲೆ ಕೂಡ ಸಾಕಷ್ಟು ದೂರುಗಳು ಬಂದಿತ್ತು. ದೂರಿನ ಆಧಾರದ ಮೇಲೆ ಇವತ್ತು ರೈಡ್ ಅನ್ನ ಮಾಡಿ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಪರಿಶೀಲನೆ ಕಾರ್ಯವನ್ನು ಉದ್ದೇಶಿಸುವಂತದ್ದು. ಅದೇ ರೀತಿಯಾಗಿ NK Thippeswamy ಏನಿದ್ದಾರೆ, ತಿಪ್ಪೇಸ್ವಾಮಿ ಅವರ ಮನೆ ಮೇಲೆ ಕೂಡ ರೈಡ್ ಅನ್ನ ಮಾಡಿರುವಂತದ್ದು. Director town land country planning ಅನ್ನ ಮಾಡುವಂತದ್ದು. ಈ ಪ್ಲಾನಿಂಗ್ ಮಾಡುವಂತ ಸಂದರ್ಭದಲ್ಲಿ ಕೂಡ ಇವರು ಏನು ಲಂಚಕ್ಕೆ ಬೇಡಿಕೆ ಇಡುವಂತದ್ದು, ಕೆಲವೊಂದಿಷ್ಟು ಡಿಮ್ಯಾಂಡ್ ಗಳನ್ನ ಇಡುವಂತದ್ದು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಆರೋಪಗಳು ಕೇಳಿಬಂತು. ಆರೋಪದ ಬೆನ್ನಲ್ಲೇ ಇದೀಗ ಲೋಕಾಯುಕ್ತ ಅಧಿಕಾರಿಗಳು ಮತ್ತೆ ಅವರ ಮನೆ ಮೇಲೆ ದಾಳಿಯನ್ನ ಮಾಡಿ ಈಗ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮತ್ತು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಕಲೆ ಹಾಕುವಂತ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಜೊತೆಗೆ ಮೋಹನ್ ಕೆ ಅಬಕಾರಿಯ ಸೂಪರಿಂಟೆಂಡೆಂಟ್ ಏನಿದ್ದಾರೆ, ಇವರ ಮನೆ ಮೇಲೆ ದಾಳಿಯನ್ನ ಮಾಡಿ ಇವರ ಮನೆ ಕೂಡ ಬೆಂಗಳೂರಿನಲ್ಲಿ ಇರುವಂತದ್ದು ಮತ್ತು ಏನು ತಿಪ್ಪೇಸ್ವಾಮಿ ಅವರ ಮನೆ ಅದು ಬೆಂಗಳೂರಿನಲ್ಲಿ ಇರುವಂತದ್ದು. ಇವರಿಬ್ಬರ ಮನೆಗಳ ಮೇಲೆ ಕೂಡ ದಾಳಿಯನ್ನು ಮಾಡಿರುವಂತದ್ದು. ಮೋಹನ್ ಕೆ ಅವರ ಮನೆ ಮೇಲೆ ಕೂಡ ಅಬಕಾರಿ ಸೂಪರಿಂಟೆಂಡೆಂಟ್ ಆಗಿರುವಂತವರ ಮನೆ ಮೇಲೆ ಕೂಡ ದಾಳಿಯನ್ನ ಮಾಡಿ ಈಗಾಗಲೇ ಪರಿಶೀಲನೆ ಕಾರ್ಯ ಮಾಡಿರುವಂತದ್ದು. ಅವರ ಮೇಲೆ ಕೂಡ ಸಾಕಷ್ಟು ಅಲಿಗೇಷನ್ಗಳು, ದೂರುಗಳು ಕೂಡ ಸಾಕಷ್ಟು ಬಂದಿತ್ತು. ಅದರಲ್ಲಿ ಒಂದು ಸರಿಸುಮಾರು 4 ಅಧಿಕಾರಿಗಳ ಮನೆ ಮೇಲೆ ದಾಳಿಯನ್ನ ಮಾಡಿ ಎಲ್ಲಾ ರೀತಿಯಾದ ಪರಿಶೀಲನೆ ಮತ್ತು ಏನೇನು ದಾಖಲಾತಿಗಳು ಬೇಕು ಅನ್ನೋದ್ರ ಬಗ್ಗೆ ಕೂಡ ಎಲ್ಲಾ ರೀತಿಯಾದ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಕುಸುಮಾ.
ಎಸ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.